ಎಲ್ಲ ನನ್ನ ಪ್ರೀತಿಯ ಸ್ಪರ್ಧಾ ಮಿತ್ರರಿಗೆ ನಿಮ್ಮ DK Study Group YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, IPL tournament ಈಗಾಗಲೇ ಮುಕ್ತಾಯವಾಗಿದೆ. ಸ್ನೇಹಿತರೆ, ಯಾರಪ್ಪ ಹೊಸ ಚಾಂಪಿಯನ್ IPL 2025ರಂದ್ರೆ, ಎಲ್ಲ ಕನ್ನಡಿಗರು ಹೆಮ್ಮೆ ಪಡುವಂಥ ವಿಷಯ ಏನಪ್ಪ ಅಂದ್ರೆ ಅದು ನಮ್ಮ ಕನ್ನಡದ ಟೀಮ್ ಆದಂಥ RCB, royal challenger Bengaluru ಈ 2025ರ IPLನ ಹೊಸ ಚಾಂಪಿಯನ್ ಆಗಿ ಹೊರಹೊಮ್ಮಿದೆ ಸ್ನೇಹಿತರೆ. ಹೀಗಾಗಿ RCB ತಂಡಕ್ಕೂ ಮತ್ತು ಅಭಿಮಾನಿಗಳಿಗೂ ಎಲ್ಲರಿಗೂ ಒಂದು ಕಂಗ್ರ್ಯಾಚುಲೇಷನ್ ಹೇಳ್ತಾ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಈ 2025ರ IPL ಕುರಿತು ಇಲ್ಲಿ ಕೊಡಲಿರುವಂಥ ಪ್ರಮುಖ ಪ್ರಶಸ್ತಿಗಳ ಕುರಿತು ಈ ವಿಡಿಯೋದಲ್ಲಿ ನೋಡೋಣ ಸ್ನೇಹಿತರೆ. ಹಾಗಾದ್ರೆ IPL final ಪಂದ್ಯ ಯಾರ ಯಾರ ನಡುವೆ ನಡೆದಿತ್ತು ಸ್ನೇಹಿತರೆ ಅಂದರೆ, RCB versus Punjab ನಡುವೆ ಒಂದು ಈ ಫೈನಲ್ ಪಂದ್ಯ ನಡೆದಿತ್ತು ಸ್ನೇಹಿತರೆ. ಚಾಂಪಿಯನ್ ಟೀಮ್ ಯಾವುದಪ್ಪ ಅಂದ್ರೆ ಅದು RCB ಅಂತ ಕರಿತೀವಿ. RCBಗೆ ಎಷ್ಟು ಅಮೌಂಟ್ ಈ ಬಾರಿ ಕೊಡಲಾಗಿದೆ ಅಂದರೆ 20 ಕೋಟಿ. ಅಂದರೆ ಚಾಂಪಿಯನ್ ತಂಡಕ್ಕೆ 20 ಕೋಟಿ ಅಮೌಂಟನ್ನು ಕೊಡಲಾಗಿದೆ. ಇನ್ನು ರನ್ನರ್ ಅಪ್ ಅಂದರೆ ಫೈನಲ್ನಲ್ಲಿ ಸೋತಂಥ ತಂಡ ಯಾವುದಂದ್ರೆ ಅದು ಪಂಜಾಬ್ ಕಿಂಗ್ಸ್ ಅಂತ ಕರಿತೀವಿ ಸ್ನೇಹಿತರೆ. ಈ ತಂಡಕ್ಕೆ 12.5 ಕೋಟಿ, ಅಂದರೆ 12.5 ಕೋಟಿ ಅಮೌಂಟನ್ನು ಈ ತಂಡಕ್ಕೆ ನೀಡಲಾಗಿದೆ. ಹಾಗಾದ್ರೆ ಫೈನಲ್ ಪಂದ್ಯವನ್ನು ಎಲ್ಲಿ ನಡೆಸಲಾಗಿದೆ ಅಂದರೆ ಯಾವ ಸ್ಟೇಡಿಯಂದಲ್ಲಿ ನಡೆದಿದೆ ಅಂತ ನೋಡೋದಾದ್ರೆ ನರೇಂದ್ರ ಮೋದಿ ಕ್ರೀಡಾಂಗಣ. ಎಲ್ಲಿದೆ ಇದು? ಅಹಮದಾಬಾದ್ನಲ್ಲಿ. ಭಾರತದ ಅಥವಾ ವಿಶ್ವದಲ್ಲಿ ಅತಿ ಹೆಚ್ಚು ಆಸನಗಳು ಹೊಂದಿರುವಂಥ ಒಂದು ಸ್ಟೇಡಿಯಂ ಅಂತ ಕರಿತೀವಿ, ಯಾವುದದು? ನರೇಂದ್ರ ಮೋದಿ ಕ್ರೀಡಾಂಗಣ. ಈ ಕ್ರೀಡಾಂಗಣದಲ್ಲಿ ಈ ಬಾರಿಯ IPL ಫೈನಲನ್ನು ಆಯೋಜನೆ ಮಾಡಲಾಗಿತ್ತು ಸ್ನೇಹಿತರೆ. ಬಹುತೇಕ ಫೈನಲ್ ಪಂದ್ಯಗಳೆಲ್ಲ ಕೂಡ ಇಲ್ಲೇ ನರೇಂದ್ರ ಮೋದಿ. ಯಾಕಪ್ಪ ಅಂದರೆ 2023ರ ಒಂದು ಫೈನಲ್, ವಿಶ್ವಕಪ್ ಫೈನಲ್ ಪಂದ್ಯ ಕೂಡ ಇದೇ ಕ್ರೀಡಾಂಗಣದಲ್ಲಿ ನಡೆದಿತ್ತು. ಹಾಗಾದ್ರೆ IPL 2025ರ ಇಂಪಾರ್ಟೆಂಟ್ ಅವಾರ್ಡ್ಸ್ ಸ್ನೇಹಿತರೆ, ಅಂದರೆ ಪ್ರಮುಖ ಪ್ರಶಸ್ತಿಗಳನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಯಾವ್ಯಾವ ಪ್ರಶಸ್ತಿ ನೋಡೋಣ ಸ್ನೇಹಿತರೆ. ಮೊದಲನೇದಾಗಿ ನೋಡೋದಾದ್ರೆ ಆರೆಂಜ್ ಕ್ಯಾಪ್. ಆರೆಂಜ್ ಕ್ಯಾಪನ್ನು ಯಾರಿಗೆ ಕೊಡ್ತಾರೆ ಸ್ನೇಹಿತರೆ? ಯಾರು ಅತಿ ಹೆಚ್ಚು ರನ್ಗಳನ್ನು ಹೊಡೆದಿರ್ತಾರಲ್ಲ ಅವರಿಗೆ ಈ ಒಂದು ಆರೆಂಜ್ ಕ್ಯಾಪನ್ನು ಕೊಡ್ತಾರೆ ಸ್ನೇಹಿತರೆ. ಈ ಬಾರಿ ಯಾರಿಗೆ ಹೋಗಿದೆ ಈ ಪ್ರಶಸ್ತಿ ಅಂದ್ರೆ ಸಾಯಿ ಸುದರ್ಶನ್. ಸಾಯಿ ಸುದರ್ಶನ್ ಅನ್ನೋರು ಯಾವ ತಂಡದ ಪರವಾಗಿ ಅಂದ್ರೆ ಇವರು ಗುಜರಾತ್ ಟೈಟನ್ಸ್ ಪರವಾಗಿ ಆಡ್ತಾರೆ ಸ್ನೇಹಿತರೆ. ಈ ಬಾರಿ 759 ರನ್ ಗಳಿಸಿದ್ದಾರೆ. ಹೀಗಾಗಿ ಈ ಆರೆಂಜ್ ಕ್ಯಾಪ್ ಪ್ರಶಸ್ತಿಯನ್ನು ಸಾಯಿ ಸುದರ್ಶನ್ ಅವರಿಗೆ ಕೊಡಲಾಗಿದೆ. ಇನ್ನು ಪರ್ಪಲ್ ಕ್ಯಾಪ್ ಅಂತೇಳಿ ಸ್ನೇಹಿತರೆ, ಬೌಲರ್ಗಳಿಗೆ ಕೊಡುವಂಥ ಪ್ರಶಸ್ತಿ, ಅತಿ ಹೆಚ್ಚು ವಿಕೆಟ್ ಪಡೆದಂಥ ಒಂದು ಪ್ರಶಸ್ತಿ ಈ ಪರ್ಪಲ್ ಕ್ಯಾಪ್ ಕೊಡ್ತಾರೆ. ಯಾರಿಗೆ ಕೊಟ್ಟಿದ್ದಾರೆ ಅಂದರೆ ಪ್ರಸಿದ್ಧ ಕೃಷ್ಣ. ಇವರು ಗುಜರಾತ್ ಟೈಟನ್ಸ್, ಇವರು ಕೂಡ ಗುಜರಾತ್ ಟೈಟನ್ಸ್ ಪರವಾಗಿ ಆಡ್ತಾರೆ. ಬಟ್ ಇವರು ಮೂಲತಃ ಕನ್ನಡಿಗರು, ಕರ್ನಾಟಕ ರಾಜ್ಯದವರು. ಹೀಗಾಗಿ ಈ ಬಾರಿ ಒಂದು ಪರ್ಪಲ್ ಕ್ಯಾಪ್ ಪ್ರಸಿದ್ಧ ಕೃಷ್ಣ ಅವರಿಗೆ ಕೊಡಲಾಗಿದೆ. ಒಟ್ಟು 25 ವಿಕೆಟ್ಸ್ ಪಡೆಯುವ ಮೂಲಕ ಈ ಬಾರಿಯ IPLನಲ್ಲಿ ಅತಿ ಹೆಚ್ಚು ವಿಕೆಟ್ ಪಡೆದ ಬೌಲರ್ ಆಗಿದ್ದಾರೆ.
ಇನ್ನು IPL ಫೈನಲ್ನಲ್ಲಿ ಪಂದ್ಯ ಶ್ರೇಷ್ಠ ಪ್ರಶಸ್ತಿ ಅಂದರೆ ಮ್ಯಾನ್ ಆಫ್ the ಮ್ಯಾಚನ್ನು ಯಾರಿಗೆ ಕೊಡಲಾಗಿದೆ ಅಂದ್ರೆ ಕೃಣಾಲ್ ಪಾಂಡ್ಯ ಅವರಿಗೆ. RCB ತಂಡದ ಒಂದು ಆಲ್ರೌಂಡರ್ ಆದಂಥ ಕೃಣಾಲ್ ಪಾಂಡ್ಯ ಅವರಿಗೆ IPL final ಪಂದ್ಯದಲ್ಲಿ ಅತ್ಯುತ್ತಮ ಬೌಲಿಂಗ್ ಮಾಡೋದಕ್ಕೆ ಈ ಬಾರಿಯ ಒಂದು ಮ್ಯಾನ್ ಆಫ್ the match ಪ್ರಶಸ್ತಿ ಅವರ ಪಾಲಾಗಿದೆ. ಇನ್ನು emerging player of the season ಅಂದರೆ ಎಮರ್ಜಿಂಗ್ ಈ ಒಂದು ಟೂರ್ನಮೆಂಟನ್ನು ಒಂದು ಎಮರ್ಜಿಂಗ್ ಪ್ಲೇಯರ್ ಅಂತ ಕೊಡ್ತಾರೆ ಸ್ನೇಹಿತರೆ ಪ್ರತಿ ವರ್ಷ. ಈ ಬಾರಿಯ ಪ್ರಶಸ್ತಿ ಯಾರಿಗೆ ಕೊಟ್ಟಾರಂದ್ರೆ ಇದು ಕೂಡ ಏನು ಆರೆಂಜ್ ಕ್ಯಾಪ್ ತೊಂದರಲ್ಲ ಸಾಯಿ ಸುದರ್ಶನ್ ಅವರಿಗೆ ಈ ಬಾರಿ ಒಂದು emerging player of the season ಅನ್ನೋ ಒಂದು ಪ್ರಶಸ್ತಿಯನ್ನು ಇವರು ಪಾಲಾಗಿದೆ. ಇನ್ನು IPL 2025ರ ಒಂದು ಟೂರ್ನಮೆಂಟಲ್ಲಿ ಅತಿ ಹೆಚ್ಚು ಸಿಕ್ಸರ್ ಯಾರು ಬಾರಿಸಿದಾರಪ್ಪ ನೋಡೋದಾದ್ರೆ ನಿಕೋಲಸ್ ಪೂರನ್ ಅವರು. ಏನು ಲಕ್ನೋ ಟೀಮ್ ಪರವಾಗಿ ಆಡಿದಂಥ ನಿಕೋಲಸ್ ಪೂರನ್ ಅವರು ಈ ಬಾರಿಯ IPLನಲ್ಲಿ ಅತಿ ಹೆಚ್ಚು ಒಂದು ಸಿಕ್ಸರ್ಗಳನ್ನು ಹೊಡೆದಿದ್ದಾರೆ. ಇನ್ನು ಅತಿ ಹೆಚ್ಚು ಫೋರ್ಸ್ ಅಂದರೆ ಅತಿ ಹೆಚ್ಚು ಫೋರ್ಸ್ಗಳನ್ನು ಹೊಡೆದಂಥ ಆಟಗಾರಪ್ಪ ಅಂದರೆ ಇದು ಕೂಡ ಸಾಯಿ ಸುದರ್ಶನ್ ಅವರು. ಸಾಯಿ ಸುದರ್ಶನ್ ಅವರು orange cap, emerging player of the season, ಅತಿ ಹೆಚ್ಚು ಫೋರ್ಸ್ ಕೂಡ ಅವರಿಗೆ ಹೋಗಲಾಗಿದೆ ಸ್ನೇಹಿತರೆ. ಒಟ್ಟು 3 ಪ್ರಶಸ್ತಿಗಳು ಸಾಯಿ ಸುದರ್ಶನ್ ಅವರು ಪಾಲಾಗಿದೆ. ಇನ್ನು ಅತಿ ಹೆಚ್ಚು ಡಾಟ್ ಬಾಲ್ಗಳು ಅಂದರೆ ಅತಿ ಹೆಚ್ಚು ಡಾಟ್ ಬಾಲ್ಗಳನ್ನು ಮಾಡಿದಂಥ ಒಬ್ಬ ಬೌಲರ್ ಯಾರಪ್ಪ ಅಂದ್ರೆ ಅವರು ಮೊಹಮ್ಮದ್ ಸಿರಾಜ್ ಅಂತೇಳಿ. ಇವರು ಕೂಡ ಗುಜರಾತ್ ಟೈಟನ್ಸ್ ಏನು ಕ್ವಾಲಿಫೈರ್ವರೆಗೂ ಬಂದು ಹೋದಂಥ ತಂಡ ಯಾವುದಂದ್ರೆ ಗುಜರಾತ್ ಟೈಟನ್ಸ್. ಅವರು ಪರವಾಗಿ ಆಡಿದಂಥ ಮೊಹಮ್ಮದ್ ಸಿರಾಜರು ಅತಿ ಹೆಚ್ಚು ಡಾಟ್ ಬಾಲ್ಗಳನ್ನು ಹಾಕಿದ್ದಾರೆ. ಇನ್ನು ಟೂರ್ನಿಯ ಅತ್ಯುತ್ತಮ ಕ್ಯಾಚ್, ಬೆಸ್ಟ್ ಫೀಲ್ಡರ್ ಯಾರಪ್ಪ ಈ ಟೂರ್ನಮೆಂಟ್ದಾಗ ಅತ್ಯುತ್ತಮ ಕ್ಯಾಚ್ ಹಿಡಿದಂಥ ಒಬ್ಬ ಆಟಗಾರ ಯಾರಂದ್ರೆ ಕಮಿಂದು ಮೆಂಡಿಸ್ ಅಂತ ಕರಿತೇವೆ ಸ್ನೇಹಿತರೆ. ಶ್ರೀಲಂಕಾದ ಆಟಗಾರರು ಇವರು. SRH ಅಂದರೆ ಹೈದರಾಬಾದ್ ಟೀಮಿನ ಪರವಾಗಿ ಆಡುವಂಥ ಆಟಗಾರ. ಈ ಬಾರಿಯ ಒಂದು ಬೆಸ್ಟ್ ಕ್ಯಾಚನ್ನು ಇವರು ಹಿಡಿದಿದ್ದಾರೆ. ಇನ್ನು MVP ಅಂದರೆ most valuable player of the season ಅಂದರೆ ಅತ್ಯಂತ ಮೌಲ್ಯಯುತ ಆಟಗಾರ ಯಾರಪ್ಪ ಅಂದ್ರೆ ಅವರು ಸೂರ್ಯಕುಮಾರ್ ಯಾದವ್, ಸ್ಕೈ ಅಂತ ಏನು ಕರಿತೇವಲ್ಲ ಸ್ನೇಹಿತರೆ, ಮುಂಬೈ ಇಂಡಿಯನ್ಸ್ ಪರವಾಗಿ ಆಡುವಂಥ ಸೂರ್ಯಕುಮಾರ್ ಯಾದವ್ ಅವರಿಗೆ ಈ ಬಾರಿಯ ಅತ್ಯಂತ ಮೌಲ್ಯಯುತ ಆಟಗಾರ ಪ್ರಶಸ್ತಿಯನ್ನು ಕೊಡಲಾಗಿದೆ. ಈ ಬಾರಿ ಮುಂಬೈ ಇಂಡಿಯನ್ಸ್ ಪರ ಅತಿ ಹೆಚ್ಚು ರನ್ ಹೊಡೆದಂಥವ್ರು ಯಾರಪ್ಪ ಅಂದರು ಸೂರ್ಯಕುಮಾರ್ ಯಾದವ್ ಅವರು. ಇನ್ನು ಫೇರ್ ಪ್ಲೇ ಪ್ರಶಸ್ತಿ ಅಂದರೆ ಅತ್ಯುತ್ತಮ ಒಂದು ನಡವಳಿಕೆಯನ್ನು ತೋರಿಸಿದಂಥ ಒಂದು ತಂಡಕ್ಕೆ ಈ ಫೇರ್ ಪ್ಲೇ ಪ್ರಶಸ್ತಿ ಕೊಡ್ತಾರೆ. ಯಾರಿಗೆ ಕೊಟ್ಟಾರಪ್ಪ ಅಂದ್ರೆ ಇದು ಚೆನ್ನೈ ಸೂಪರ್ ಕಿಂಗ್ಸ್. ಈ ಬಾರಿ ಚೆನ್ನೈ ಪಾಯಿಂಟ್ ಪಟ್ಟಿಯಲ್ಲಿ ಕೊನೆಯ ಪಟ್ಟಿಯಲ್ಲಿದ್ದರೂ ಕೂಡ ಅವರು ಒಂದು ಫೇರ್ ಪ್ಲೇ ಪ್ರಶಸ್ತಿ ಅವರ ಪಾಲಾಗಿದೆ. ಇನ್ನು ಅತ್ಯುತ್ತಮ ಸ್ಟ್ರೈಕ್ ರೇಟ್ ಪ್ರಶಸ್ತಿ ಅಂದರೆ ಇಡೀ ಸೀಸನ್ನಲ್ಲಿ ಬೆಸ್ಟ್ ಸ್ಟ್ರೈಕ್ ರೇಟ್ ಯಾರ್ದಪ್ಪ ನೋಡೋದ್ರದು ಏನು ವೈಭವ್ ಸೂರ್ಯವಂಶಿ, ರಾಜಸ್ಥಾನ್ ರಾಯಲ್ಸ್ ಪರವಾಗಿರುವಂಥ 14 ವರ್ಷದ ಬಾಲಕತೆಯನ್ನು ರೆಕಾರ್ಡ್ ಆಗಿದೆ ಸ್ನೇಹಿತರೆ. ಇವರು ಕೇವಲ 35 ಬಾಲ್ಗಳಲ್ಲಿ 100 ಹೊಡೆದರು. ಹೀಗಾಗಿ ಬೆಸ್ಟ್ ಸ್ಟ್ರೈಕ್ ರೇಟ್ ಪ್ರಶಸ್ತಿ ಇವರ ಪಾಲಾಗಿದೆ.
ಇನ್ನು IPLನಲ್ಲಿ ಹಲವಾರು ಗ್ರೌಂಡ್ಗಳಲ್ಲಿ ಈ ಒಂದು ಮ್ಯಾಚ್ಗಳನ್ನು ನಡೆಸಲಾಗಿತ್ತು. ಬಟ್ ಬೆಸ್ಟ್ ಮೈದಾನ ಅಂತೇಳಿ ಪಿಚ್ ಅಥವಾ ಮೈದಾನ ಪ್ರಶಸ್ತಿ ಯಾರಿಗೆ ಹೋಗ್ಯದ ಅಂದ್ರೆ ಅದು DDCA, ಅಂದರೆ ದೆಹಲಿ ಜಿಲ್ಲಾ ಕ್ರಿಕೆಟ್ ಸಂಸ್ಥೆ ಏನಿದೆಯಲ್ಲ, ದೆಹಲಿಯಲ್ಲಿ ಬರ್ತಲ್ಲ, ಈ ಪಿಚ್ಗೆ ಒಂದು ಈ ಬಾರಿಯ ಪ್ರಶಸ್ತಿಯನ್ನು ಕೊಡಲಾಗಿದೆ. ಸ್ನೇಹಿತರೆ, ಇದು IPL 2025ಕ್ಕೆ ಸಂಬಂಧಪಟ್ಟಂಥ ಪ್ರಮುಖವಾದ ಪ್ರಶಸ್ತಿಗಳು ಮತ್ತು ಮಾಹಿತಿ ಅಂತ ಕರಿತೀವಿ. ಹಾಗಾದ್ರೆ IPL ಟೂರ್ನಿಯ ಬಗ್ಗೆ ಒಂದಿಷ್ಟು ಸಂಕ್ಷಿಪ್ತ ಮಾಹಿತಿ ನೋಡೋದಾದ್ರೆ ಸ್ನೇಹಿತರೆ, ಒಂದು ಪ್ರಶ್ನೆ ಕೇಳೋ ಸಾಧ್ಯತೆ ಇರ್ತದೆ. ಹಾಗಾದ್ರೆ IPL ಅಂದರೆ ಇಂಡಿಯನ್ ಪ್ರೀಮಿಯರ್ ಲೀಗ್ ಅಂತ ಕರಿತೀವಿ. ಹಾಗಾದ್ರೆ ಇಂಥ ಟೂರ್ನಮೆಂಟ್ ಇದನ್ನು ಪ್ರಾರಂಭ ಮಾಡೋದು 2008ರಿಂದ ಪ್ರಾರಂಭವಾಗಿದೆ. ಏನು ಚೊಚ್ಚಲ 2007ರಲ್ಲಿ ಅಂತಾರಾಷ್ಟ್ರೀಯ T20 ವಿಶ್ವಕಪ್ ಆಯೋಜನೆ ಮಾಡ್ತಾರೆ ಸ್ನೇಹಿತರೆ. ಅದರ ನಂತರ ಇಂಥದ್ದೊಂದು ಟೂರ್ನಮೆಂಟ್ ನಮ್ಮಲ್ಲಿ ಮಾಡ್ಬೇಕಂತೇಳಿ IPLನ್ನು ಪ್ರಾರಂಭ ಮಾಡ್ತಾರೆ. ಅಂದು ಪ್ರಾರಂಭ ಮಾಡಿದಂಥ ವ್ಯಕ್ತಿ ಲಲಿತ್ ಮೋದಿ ಅಂತ ಕರಿತೀವಿ. ಈ 2025ರವರೆಗೆ ಇಲ್ಲಿಯವರೆಗೆ ಎಷ್ಟು ಟೂರ್ನಮೆಂಟ್ ಆಗಿವೆ? 18 ಆವೃತ್ತಿಗಳು ನಡೆದವು ಸ್ನೇಹಿತರೆ. 2026 25ರವರೆಗೆ 18 ಆವೃತ್ತಿ. ಈ 18ದಿಂದ RCB ಇಲ್ಲಿವರೆಗೂ 3 ಬಾರಿ ಫೈನಲ್ಗೆ ಹೋಗಿದ್ರು. ಬಟ್ ಈ ಬಾರಿ 4ನೇ ಬಾರಿ ಅವರು ಕಪ್ ಗೆದ್ದಾರೆ ಸ್ನೇಹಿತರೆ. ಇನ್ನು ಮೊಟ್ಟ ಮೊದಲ ಚಾಂಪಿಯನ್ ಅಂದರೆ ಚೊಚ್ಚಲ ಆವೃತ್ತಿಯ ಚಾಂಪಿಯನ್ 2008ರಾಗ ನಡೀತಲ್ಲ ಸ್ನೇಹಿತರೆ. ಅವಾಗ ಗೆದ್ದಂಥವ್ರು ಯಾರಪ್ಪ ಅಂದ್ರೆ ಅವರು ರಾಜಸ್ಥಾನ್ ರಾಯಲ್ಸ್ ಅಂತ ಕರಿತೇವಲ್ಲ ಸ್ನೇಹಿತರೆ. RR ಟೀಮದವರು ಫಸ್ಟ್ ಟೈಮ್ ಚಾಂಪಿಯನ್ ಆಗಿದ್ದರು. ಇನ್ನು ಅತಿ ಹೆಚ್ಚು ಬಾರಿ ಚಾಂಪಿಯನ್ ಅಂದರೆ 18 ಆವೃತ್ತಿಗಳಲ್ಲಿ ಅತಿ ಹೆಚ್ಚು ಗೆದ್ದವ್ರು ಯಾರಪ್ಪ ಅಂದ್ರೆ ಮುಂಬೈ ಇಂಡಿಯನ್ಸ್, ಚೆನ್ನೈ ಸೂಪರ್ ಕಿಂಗ್ಸ್ ಎರಡೂ ಟೀಮ್ಗಳು ಸತತ ಒಟ್ಟು ಎಷ್ಟು ಬಾರಿ ಗೆದ್ದಾರಪ್ಪ ಅಂದ್ರೆ ಅವರು 5 ಬಾರಿ, ಅವ್ರು 5 ಬಾರಿ, ಇವ್ರು 5 ಬಾರಿ. ಇನ್ನು ಕೋಲ್ಕತ್ತಾ ಬರ್ತಾ KKR ಅವರು 3 ಬಾರಿ ಗೆದ್ದಿದ್ದಾರೆ ಸ್ನೇಹಿತರೆ. ಇನ್ನು IPLನಲ್ಲಿ ಅತಿ ಹೆಚ್ಚು ರನ್ ಗಳಿಸಿದ ಆಟಗಾರ ಯಾರಪ್ಪ ಅಂದ್ರೆ ಅವರು ನಿಮಗೆಲ್ಲ ಗೊತ್ತಿದೆ ಸ್ನೇಹಿತರೆ, ಕಿಂಗ್ ಕೊಹ್ಲಿ ಅಂತ ಏನು ಪ್ರಸಿದ್ಧರಾದಂಥ ಚೇಸ್ ಮಾಸ್ಟರ್ ಯಾರು? ವಿರಾಟ್ ಕೊಹ್ಲಿ ಅವರು. IPLನಲ್ಲಿ ಅತಿ ಹೆಚ್ಚು ಅಂದರೆ ಸುಮಾರು 8,500ಕ್ಕಿಂತ ಹೆಚ್ಚು ರನ್ಗಳನ್ನು ಗಳಿಸುವುದರ ಮೂಲಕ ಇಡೀ IPLನಲ್ಲಿ ಮೋಸ್ಟ್ ಸಕ್ಸಸ್ಫುಲ್ ಬ್ಯಾಟ್ಸ್ಮನ್ ಅನ್ನೋ ಒಂದು ಪಾತ್ರ ಆಗಿದ್ರೆ ವಿರಾಟ್ ಕೊಹ್ಲಿ ಅವರು. ಇವರು ಯಾವ ತಂಡದ ಪರವಾಗಿ ಆಡ್ತಾರೆ? RCB ಪರವಾಗಿ. ಇನ್ನು ಅತಿ ಹೆಚ್ಚು ವಿಕೆಟ್ ಯಾರಪ್ಪ ಇದು ಇಡೀ IPL ಇತಿಹಾಸದಲ್ಲಿ ನೋಡಿದ್ರೆ ಯುಜುವೇಂದ್ರ ಚಹಲ್ ಅಂತ ಕರಿತೀವಿ ಸ್ನೇಹಿತರೆ. ಇವರು ಪ್ರಾರಂಭದಲ್ಲಿ RCB ಪರವಾಗಿ ಆಡಿದರು, ಈಗ ಪಂಜಾಬ್ ಪರವಾಗಿ ಆಡ್ತಾಯಿದ್ದಾರೆ. ಇವರು ಅತಿ ಹೆಚ್ಚು ವಿಕೆಟ್ ಪಡೆದಂಥ ಒಬ್ಬ ಆಟಗಾರರು. ಇನ್ನು ಅತಿ ವೇಗದ ಶತಕ ದಾಖಲಿಸಿದಂಥ ಒಬ್ಬ ಆಟಗಾರ ಇಡೀ IPL ಹಿಸ್ಟ್ರಿಯಲ್ಲಿ ನೋಡೋದಾದ್ರೆ ಅದು ಕ್ರಿಸ್ ಗೇಲ್ ಅಂತ ಕರಿತೇವೆ ಸ್ನೇಹಿತರೆ. ಕೇವಲ 30 ಬಾಲುಗಳಲ್ಲಿ ಒಂದು 100 ಮಾಡಿ ಇನ್ನೂವರೆ ತನಕ ಯಾರೂ ರೆಕಾರ್ಡ್ ಮಾಡಿಲ್ಲ ಸ್ನೇಹಿತರೆ. ಅದು ಕ್ರಿಸ್ ಗೇಲ್ ಅವರ ಹೆಸರಲ್ಲಿದೆ. ಆಮೇಲೆ ವೈಯಕ್ತಿಕ ಇನ್ನಿಂಗ್ಸ್ನಲ್ಲಿ ಅತಿ ಹೆಚ್ಚು ರನ್ ಕೂಡ ಅವ್ರದ್ದೇ ಇದೆ. ಎಷ್ಟು? 175 ರನ್ ಹೊಡೆದಾರೆ ಸ್ನೇಹಿತರೆ. ಇನ್ನೂ ಕೂಡ ಅದು ಯಾರೂ ಬೀಟ್ ಮಾಡ್ಲಿಕ್ಕಾಗಿಲ್ಲ.
ಇನ್ನು IPLನಲ್ಲಿ ಶತಕ ಬಾರಿಸಿದ ಭಾರತದ ಮೊದಲ ಆಟಗಾರ ಯಾರಪ್ಪ ಅಂದ್ರೆ ಅವರು ಮನೀಶ್ ಪಾಂಡೆ ಅಂತ ಕರಿತೀವಿ ಸ್ನೇಹಿತರೆ. ಯಾವ ತಂಡದ ಪರವಾಗಿ ಇವರು? ಇವರು RCB ಪರವಾಗಿ ಆಡ್ತಾಯಿದ್ರು ಸ್ನೇಹಿತರೆ. ಇವರು ಕೂಡ ಒಬ್ಬರು ಸೆಂಚುರಿ ಸಿಡಿದಂಥ ಭಾರತೀಯ ಮೊದಲ ಆಟಗಾರ ಅಂತ ಕರಿತೇವೆ. ಇನ್ನು IPLನ ಆಡಿದ ಅತಿ ಕಿರಿಯ ಆಟಗಾರ, ಯಂಗೆಸ್ಟ್ ಪ್ಲೇಯರ್ ಇನ್ನು IPL debut ಯಾರಪ್ಪ ಅಂದ್ರೆ ಅದು ವೈಭವ್ ಸೂರ್ಯವಂಶಿ. ಎಷ್ಟು? 14 ವರ್ಷದ ಬಾಲಕ ಅಂತ ಕರಿತೀವಿ ಸ್ನೇಹಿತರೆ. ಇತ್ತೀಚೆಗೆ 35 ಬಾಲಿಗೆ 100 ಹೊಡೆದ್ರಲ್ಲ, ಅವರೇ ಯಾರು? ವೈಭವ್ ಸೂರ್ಯವಂಶಿ. ಸ್ನೇಹಿತರೆ, ಇದು IPL ಟೂರ್ನಿಗೆ ಸಂಬಂಧಪಟ್ಟಂಥ ಅಥವಾ 2020ರ IPL ಪ್ರಮುಖ ಒಂದು ಮಾಹಿತಿ ಅಂತ ಕರಿತೀವಿ ಸ್ನೇಹಿತರೆ. ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮತ್ತು ಶೇರ್ ಮಾಡಿರಿ ಸ್ನೇಹಿತರೆ.